ಎಸ್, ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿದ್ದಾಗ 40% ಸರ್ಕಾರ, ಇದು 40% ಸರ್ಕಾರ. ಜೊತೆಗೆ ಸಿಎಂ ಅಭಿಯಾನದ ಮೂಲಕ, PSCM ಅಭಿಯಾನದ ಮೂಲಕ ಇವರು ಅಧಿಕಾರಕ್ಕೆ ಬಂದರು. ಇವತ್ತು ಕಾಂಗ್ರೆಸ್ ನಾಯಕರು ತಿಳ್ಕೊಂಡಿರ್ತಕ್ಕಂಥದ್ದು ಏನಂದ್ರೆ, ನಾವು ಘೋಷಿಸಿದ ಗ್ಯಾರಂಟಿಗೆ ಜನ ಓಟ್ ಹಾಕಿದ್ದಾರೆ, ಗ್ಯಾರಂಟಿಯನ್ನು ನಂಬಿ ಜನ ಓಟ್ ಹಾಕಿದ್ದಾರೆ ಅಂತ. ಆದರೆ ನಿಜವಾಗಿ ಜನಗಳು ಓಟನ್ನು ಹಾಕಿರ್ತಕ್ಕಂಥದ್ದು ಭಾರತೀಯ ಜನತಾ ಪಕ್ಷದ ಕರ್ನಾಟಕದಲ್ಲಿ ಏನು ಆಡಳಿತವನ್ನು ಮಾಡ್ತಾ ಇದ್ರು ಭಾರತೀಯ ಜನತಾ ಪಕ್ಷದ ನಾಯಕರು, ಅವರು ಮಾಡಿದ ಭ್ರಷ್ಟಾಚಾರವನ್ನು ವಿರೋಧಿಸಿ, ಅವರ ದುರಾಡಳಿತವನ್ನು ವಿರೋಧಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಮತವನ್ನ ಕೊಟ್ಟರು. ಆದರೆ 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 ಇವತ್ತು ಬಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕೆಲಸ ಆದ್ರೂ ಏನು? ಯಾವ ಕೆಲಸವನ್ನ ಮಾಡ್ತಾ ಇದೆ? ಇವತ್ತು ಕಾಂಗ್ರೆಸ್ ಸರ್ಕಾರ ಹಾಗಾದ್ರೂ ಸ್ವಚ್ಛ ಮಾಡಿದೆಯಾ? ಅವತ್ತು PCM ಅಭಿಯಾನವನ್ನ ಮಾಡಿದ್ದಂತ DK Shivakumar ನೇತೃತ್ವದ ಕಾಂಗ್ರೆಸ್, ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಅದನ್ನ ಕ್ಲೀನ್ ಮಾಡಿದೆಯಾ? ಖಂಡಿತ ಇಲ್ಲ ವೀಕ್ಷಕರೇ, ಖಂಡಿತವಾಗಿ ಕೂಡ ಇವತ್ತು ಅದು ಕ್ಲೀನ್ ಆಗಿಲ್ಲ ಅಥವಾ ಅದನ್ನ ಕಡಿಮೆ ಮಾಡಿಲ್ಲ. ಆ ಪ್ರಮಾಣವನ್ನ ಏನು ಲಂಚ ಅಥವಾ ಇನ್ನೊಂದಿತ್ತು, ಆ ಪ್ರಮಾಣವನ್ನ ಕಡಿಮೆ ಮಾಡೋ ಕಡೆ ಗಮನವನ್ನೇ ಕೊಡ್ತಾ ಇಲ್ಲ. ಇದನ್ನ ನಾವ್ ಹೇಳ್ತಾ ಇಲ್ಲ, ಈ ಮಾತನ್ನ ನಾವ್ ಹೇಳ್ತಾ ಇಲ್ಲ. ಈ ಮಾತನ್ನ ಹೇಳ್ತಾ ಇರ್ತಕ್ಕಂಥವ್ರು ಅವರದೇ ಸರ್ಕಾರದ ಮಾಜಿ ಮಂತ್ರಿಯೊಬ್ರು, ಅವರದೇ ಸರ್ಕಾರ, ಅವರದೇ ಪಕ್ಷದ ಮಾಜಿ ಮಂತ್ರಿಯೊಬ್ರು, ಅದರಲ್ಲೂ ಉಪಮುಖ್ಯಮಂತ್ರಿಯ ಆಪ್ತರಲ್ಲಿ ಒಬ್ಬರಾದಂಥ ಬಿ ಶಿವರಾಮ್ ಅವರು ಈ ಮಾತನ್ನು ಹೇಳ್ತಿದ್ದಾರೆ. ನಮ್ಮ ಸರ್ಕಾರ ಬಂದ ನಂತರ ಭ್ರಷ್ಟಾಚಾರ ಕಡಿಮೆ ಆಗುತ್ತೆ, ಕಡಿಮೆ ಆಗಬೇಕಾಗಿತ್ತು, ಆದರೆ ಕಡಿಮೆ ಆಗಿಲ್ಲ, ಇನ್ನು ಜಾಸ್ತಿ ಆಗ್ತಾ ಇದೆ ಭ್ರಷ್ಟಾಚಾರ ಅನ್ನೋ ಸುಳುವನ್ನ ಕೊಡ್ತಾ ಇದ್ದಾರೆ. ಅದು ಪತ್ರಿಕಾಗೋಷ್ಠಿಗೆ ಬಂದು ಪತ್ರಿಕಾಗೋಷ್ಠಿಯಲ್ಲಿ ಈ ವಿಷಯವನ್ನ ಹೇಳ್ತಾ ಇದ್ದಾರೆ. ಎಲ್ಲರೂ ತಿಳಿದಿದ್ದೇನೆಂದ್ರೆ, ಬಿಜೆಪಿ ಸರ್ಕಾರ ಹೋದ ನಂತರ ಕಾಂಗ್ರೆಸ್ ಗವರ್ನಮೆಂಟ್ ಬಂದ್ರೆ ನಮಗೊಂದು ಶುದ್ಧ ಆಡಳಿತ ಸಿಗುತ್ತೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದ್ರೆ ಕರ್ನಾಟಕದಲ್ಲಿ ಶುದ್ಧ ಆಡಳಿತವನ್ನ ಕೊಡ್ತಾರೆ ಅನ್ನೋ ಕಾರಣದಿಂದಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗವರ್ನಮೆಂಟ್ಗೆ ಮತವನ್ನ ಕೊಟ್ಟರು, ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನ ಕೊಟ್ಟು ಗದ್ದುಗೆಗೆ ಏರ್ಸಿದ್ರು. ಆದ್ರೆ ಇವತ್ತು ಅದೇ ಕಾಂಗ್ರೆಸ್ ಸರ್ಕಾರ 40%ಕ್ಕಿಂತ ಹೆಚ್ಚಿನದನ್ನ ತಗೊಳ್ಳೋ ಕೆಲಸವನ್ನ ಮಾಡ್ತಾ ಇದೆ.
ಹೆಚ್ಚಿನದನ್ನ ಅದನ್ನ ಅವರ ಪಕ್ಷದ, ಅದು ಡಿಕೆ ಶಿವಕುಮಾರ್ ಅವರ ಪರಮಾಪ್ತ ಅಥವಾ ಡಿಕೆ ಶಿವಕುಮಾರ್ ಬಂಟ ಅಂದ್ರೂ ಕೂಡ, ಬಂಟರು ಅಂದ್ರೂ ಕೂಡ ಏನು ತಪ್ಪಾಗಲಾರ್ದು, ಅಂತಹ ಮಾಜಿ ಸಚಿವರು ಆರೋಪವನ್ನ ಮಾಡ್ತಾರೆ. ಅದು ಸುಳ್ಳು ಕೂಡ ಅಲ್ಲ ಅನ್ಸುತ್ತೆ. ಯಾಕಂದ್ರೆ ನೀವು ಯಾವುದೇ ಪಂಚಾಯತಿ, ಜಸ್ಟ್ ಒಂದು ಪಂಚಾಯತಿಯನ್ನು ತಗೊಳ್ಳಿ, ಪ್ರತಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ಪಂಚಾಯತಿ ಲೆವೆಲಿಂದಲೇ ಆರಂಭ ಆಗ್ತಾ ಇದೆ ಭ್ರಷ್ಟಾಚಾರ. ಒಂದು ಮನೆ ಯಾರಿಗಾದ್ರೂ ಸ್ಯಾಂಕ್ಷನ್ ಆಗಿದ್ರೆ ಅದಕ್ಕೆ ಮಿನಿಮಮ್ 5,000 ರಿಂದ 10,000 ಹಣವನ್ನ ಕೊಟ್ಟರೆ ಆ ಮನೆಯನ್ನ ಸ್ಯಾಂಕ್ಷನ್ ಮಾಡ್ತಕ್ಕಂಥದ್ದು, ಬಿಲ್ಲನ್ನ ಮಾಡ್ತಕ್ಕಂಥದ್ದು. ಅದು PDO ಇಂದ ಸ್ಟಾರ್ಟ್ ಆದ್ರೆ EO ವರೆಗೆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಅಲ್ಲಿಂದ ಗ್ರಾಮ ಪಂಚಾಯತಿ ಮಟ್ಟದಿಂದ ಸ್ಟಾರ್ಟ್ ಆದ್ರೆ ವಿಧಾನಸೌಧದ ಮೂರನೇ ಮಾಡಿವರೆಗೂ ಕೂಡ ಈ ಭ್ರಷ್ಟಾಚಾರ ಬಂದು ನಿಂತಿದೆ. ಈ ಭ್ರಷ್ಟಾಚಾರವನ್ನ ತಡಿತೀವಿ ಅಂತೇಳಿ ಬಂದಂತ ನಾಯಕರುಗಳು ಇವತ್ತು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರ. MP ಚುನಾವಣೆಯಲ್ಲಿ ಇದು ಬಹುದೊಡ್ಡ ಮೈನಸ್ ಆಗುತ್ತಾ, ಕಾಂಗ್ರೆಸ್ ಸರ್ಕಾರಕ್ಕೆ ಬಹುದೊಡ್ಡ ಹೊಡೆತವನ್ನು ಕೊಡುತ್ತಾ ಈ ಹೇಳಿಕೆಗಳು? ಇದರ ಹಿಂದೆ ಯಾರಿದ್ದಾರೆ ಹಾಗಾದ್ರೆ? ಇದರ ಹಿಂದೆ ಯಾರಿದ್ದಾರೆ? ಡಿಕೆ ಶಿವಕುಮಾರ್ ಕೆಲಸ ಮಾಡ್ತಿದ್ದಾರಾ? ಮತ್ತೆ ಡಿಕೆ ಶಿವಕುಮಾರ್ ತರಾತುರಿಯಲ್ಲಿ ಬರ್ತಾರೆ, ಅವ್ರ ವಿರುದ್ಧ ನೀವು ಕ್ರಮವನ್ನು ಕೈಗೊಳ್ತೀವಿ, ಏನಾದ್ರು ಇದ್ರೆ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಿ. ಅಂದ್ರೆ ನೀವು ಭ್ರಷ್ಟಾಚಾರವನ್ನ ಅಥವಾ 40% ಕಮಿಷನ್ ಅನ್ನ ಪಡ್ಕೊಳ್ತಾ ಇದ್ದೀರಾ ಅನ್ನೋ ವಿಚಾರವನ್ನ ಪಕ್ಷದ ವೇದಿಕೆಯಲ್ಲಿ ಚರ್ಚೆ ಮಾಡಬೇಕಾ? ಹಾಗಾದ್ರೆ ಇದರಲ್ಲಿ ಸರ್ಕಾರ ಪಾಲುದಾರಿಕೆ ಇದೆಯಾ? 40%ಕ್ಕಿಂತ ಹೆಚ್ಚು ಕಮಿಷನ್ ತಗೊಳ್ಳೋದ್ರಲ್ಲಿ ಕಾಂಗ್ರೆಸ್ ಪಕ್ಷದ ಪಾಲುದಾರಿಕೆ ಇದೆಯಾ? ಇದು ಬ್ಯಾಕಲ್ಲಿ ಶೂಟ್ ಆಗುತ್ತಾ ಕಾಂಗ್ರೆಸ್ ಸರ್ಕಾರಕ್ಕೆ? ನೀವು ನಿನ್ನೆವರೆಗೂ ಮೊನ್ನೆವರೆಗೂ ಇರಲಿಲ್ಲ. ನಿನ್ನೆ ಅಥವಾ ಮೊನ್ನೆಯಿಂದ ಆ ಪಾರ್ಟಿ, ಕಾಂಗ್ರೆಸ್ ಪಾರ್ಟಿ ಒಳಗಡೆ ಇಂತಹ ಕೆಲವು ಹೇಳಿಕೆಗಳು ಬರ್ತಾ ಇದ್ದಾವೆ. ಇಂತಹ ಕೆಲವು ಹೇಳಿಕೆಗಳು ನಿನ್ನೆ ನೋಡಿದ್ರೆ ಎಚ್.ಸಿ. ಬಾಲಕೃಷ್ಣ ಅಥವಾ ಸಾರಿ ಬಾಲಕೃಷ್ಣ ಅವರು, ಮಾಗಡಿ ಬಾಲಕೃಷ್ಣ ಅವರು ಒಂದು ಹೇಳಿಕೆಯನ್ನ ಕೊಡ್ತಾರೆ. ಆ ಹೇಳಿಕೆಯಲ್ಲಿ ಗ್ಯಾರಂಟಿಗಳನ್ನ ಕುರಿತು ಮಾತನಾಡ್ತಾರೆ. ಲೋಕಸಭಾ ಚುನಾವಣೆಯ ನಂತರ ಈ ಗ್ಯಾರಂಟಿಗಳು ಇರಲ್ಲ ಅನ್ನೋ ಮಾತನ್ನ ಬಾಲಕೃಷ್ಣ ಅವರು ಆಡ್ತಾರೆ. ಇವತ್ತು ಅವರು ಕೂಡ ಏನು ಡಿಕೆ ಶಿವಕುಮಾರ್ ಅವರ ಪರಮಾಪ್ತರು. ಇವತ್ತು ಅವರದೇ ಪಕ್ಷದ ಬಿ ಶಿವರಾಮ್ ಅವರು, ಮಾಜಿ ಮಂತ್ರಿ ಬಿ ಶಿವರಾಮ್ ಅವರು ಇಂಥದ್ದೇ ಮತ್ತೊಂದು ಹೇಳಿಕೆಯನ್ನು ಕೊಡ್ತಾರೆ. ಸರ್ಕಾರ ಸರಿ ಇಲ್ಲ, ಸರ್ಕಾರದಲ್ಲಿ 40%ಕ್ಕಿಂತ ಹೆಚ್ಚು ಕಮಿಷನ್ ನಡೀತಾ ಇದೆ ಅನ್ನೋ ಹೇಳಿಕೆಯನ್ನು ಕೊಡ್ತಾರೆ. ಅವರು ಕೂಡ ಡಿಕೆ ಶಿವಕುಮಾರ್ ಅವರ ಪರಮಾಪ್ತರು. ಬಿ ಶಿವರಾಮ್ ಕೂಡ ಡಿಕೆ ಶಿವಕುಮಾರ್ ಅವರ ಪರಮಾಪ್ತರು. ಆದ್ರೆ ಏನ್ ನಡೀತಾ ಇದೆ ಹಾಗಾದ್ರೆ ಕಾಂಗ್ರೆಸ್ ಅಲ್ಲಿ? ನಾವೇನ್ ನಿನ್ನೆ ಹೇಳಿದ್ವಿ, ನಾವು ನಿನ್ನೆ ಹೇಳಿದ್ದು ಇದನ್ನೇ.
ಕಾಂಗ್ರೆಸ್ಗೆ ಕಾಂಗ್ರೆಸ್ಸೇ ಮುಳುವಾಗುತ್ತೆ, ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ಸೇ ಕಾಲ್ಕೊಟ್ಟು ಕೆಡವುತ್ತೆ. ಹಾಗಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೆಚ್ಚು ಗೆಲ್ಲೋದು ಕಷ್ಟ, ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆ ಆಗುತ್ತೆ ಅನ್ನೋ ವಿಷಯವನ್ನು ನಾವು ಹೇಳಿದ್ವಿ. ಅದು ಮತ್ತೆ ಮುಂದುವರೆದಿದೆ. ಇವತ್ತು ಮುಂದುವರೆದು ಡಿಕೆ ಶಿವಕುಮಾರ್ ಅವರ ಪರಮಾಪ್ತ ಮತ್ತೊಬ್ಬರು ಬಿ ಶಿವರಾಮ್ ಹತ್ರಕ್ಕೆ ಬಂದು ತಲುಪಿದೆ. ಬಿ ಶಿವರಾಮ್ ಅವರು ಈಗ ಅದೇ ರೀತಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ನೋಡ್ತಾ ಇರಿ, ಹೀಗೆ ಮತ್ತೊಬ್ರು ಮತ್ತೊಬ್ರು ಯಾರ್ಯಾರು ಡಿಕೆ ಶಿವಕುಮಾರ್ ಆಪ್ತರಿದ್ರು ಅವರೆಲ್ಲರೂ ಹೊರಗಡೆ ಬರ್ತಾರೆ. ಜೊತೆಗೆ ಇದಕ್ಕಿಂತ ಮೊದಲು ನಿಮಗೆ ನೀವು ನೋಡಿ, ಇದಕ್ಕಿಂತ ಮೊದಲ ಎಪಿಸೋಡ್ ನೋಡ್ಲಿಕ್ಕೆ ಹೋದ್ರೆ ನಾವು ಸಿದ್ದರಾಮಯ್ಯನವರ ಆಪ್ತರು ಈ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಇಂತಹ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ನಮ್ಮ CM Siddaramaiah ನಮ್ಮ CM 5 ವರ್ಷ, ಈ ತರ ಹೇಳಿಕೆಗಳನ್ನು ಕೊಡ್ತಾ ಇದ್ರು. ಜೊತೆಗೆ ಅದರಲ್ಲೂ ಒಂದು ಹೆಜ್ಜೆ ಮುಂದುವರೆದಂತ ಅವರ ಮಗ ಹೆಚ್ಚು ಲೋಕಸಭಾ ಸ್ಥಾನಗಳನ್ನ ಗೆದ್ರೆ ನಮ್ಮಪ್ಪನೇ 5 ವರ್ಷ CM ಅನ್ನೋ ಹೇಳಿಕೆಯನ್ನ ಕೊಟ್ಟರು. ಈಗ ಅದಕ್ಕೆ ಕೌಂಟರ್ ಆಗಿ ಅಥವಾ ಅದಕ್ಕೆ ಹಿನ್ನಡೆಯನ್ನು ಉಂಟು ಮಾಡೋ ರೀತಿ ಹೇಳಿಕೆಗಳು ಈಗ ಅದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಡಿಕೆ ಶಿವಕುಮಾರ್ ಆಪ್ತರಿಂದ ಕೇಳಿ ಬರ್ತಾ ಇರೋ ಸುಳ್ಳ. ಒಂದು ವೇಳೆ ಇದೇ ಹೇಳಿಕೆಗಳು ಮುಂದುವರೆದ್ರೆ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯನ್ನು ಅನುಭವಿಸುತ್ತಾ, ಈ ಹೇಳಿಕೆಗಳು ದುಬಾರಿ ಆಗುತ್ತಾ ಕಾಂಗ್ರೆಸ್ಗೆ? ಇಂತಹ ಹೇಳಿಕೆಗಳು ದುಬಾರಿ ಆಗುತ್ತಾ ಕಾಂಗ್ರೆಸ್ಗೆ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.